ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ನಾವು ಇವತ್ತು ಹೊಂಟಿರೋದು ದಾಂಡೇಲಿ ಮೂಲಂಗಿ ಪಾರ್ಕಿಗೆ. ಆಮ್ಯಾಗ ನೆಕ್ಸ್ಟ್ ಹೋಗೋದು ನಾವು ಉಳವಿಗೆ. ಬರ್ರಿ.
ಅಪ್ಪಾಜಿ. ಮಮ್ಮಿ, ಏನ್ ತಂದಿ ನಾಷ್ಟಾಕ? ಏನೋ ತಗೊಂಡ. ನಾವ್ ಇವತ್ತು ಹೊಂಟಿದ್ದು ಉಳವಿಗೆ ರೀ. ಈಗ ಫಸ್ಟ್ ಯಾವುದೋ ಒಂದು ಫಾಲ್ಸ್ ನೋಡ್ಕೋತೇವಿ. ಅದು ಫಾಲ್ಸ್ ಹೆಸರು ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಅದು ನೋಡ್ಕೊಂಡು ನೆಕ್ಸ್ಟ್ ಮುಂದೆ ಹೋಗ್ತೇವೆ ನೋಡ್ರಿ. ಈಗ ಇಲ್ಲಿ ಮಮ್ಮಿ ನಾಷ್ಟ ಮಾಡತ್ತಾರ, ನಾಷ್ಟ ರೆಡಿ ಮಾಡತ್ತಾರ. ಅಲ್ಲೇ ನಮ್ಮ ತಮ್ಮಾರು ಬರತ್ತಾರ ನೋಡ್ರಿ, ತಮ್ಮಗಳು ಬರತ್ತಾರ. ಇಲ್ಲಿ ನಾಷ್ಟ ರೆಡಿ ಆಗೈತಿ. ಇಲ್ಲಿ ಮಮ್ಮಿ ಉಪ್ಪಿಟ್ಟು, ಕಾಫಿ ಮತ್ತು ಮೊಸರು ತೊಗೊಂಡೇವಿ.
ಕಾಫಿ ಜೊತೆ ಬಿಸ್ಕೆಟ್ ತಿನ್ನೋಣ್ರಿ ಈಗ.
ಈಗ ನಾಷ್ಟಾ ಕಾಫಿ ಎಲ್ಲ ಆಯ್ತು ರೀ. ಈಗ ನೆಕ್ಸ್ಟ್ ಪಾರ್ಕಿಗೆ ಹೊಂಟೇವಿ.
ಏ.
ಈಗ ನಾವು ಬಂದಿರೋದು ಮೊಳಂಗಿ ಪಾರ್ಕಿಗೆ.
ಮೌಳಂಗಿ ಪಾರ್ಕ್ ರೀ ಇದು. ಎಲ್ಲಾರು ಅಂದಂದೊಂದು ಮೂಲಂಗಿ ಆಗ್ಬಿಟ್ಟೈತಿ ಇದು. ಮಮ್ಮಿ. ಇಲ್ಲಿ ಪರ್ ಹೆಡ್ಡಿಗೆ ಒನ್ ಟಿಕೆಟ್ಗೆ ಎಂಟ್ರೆನ್ಸ್ ಫೀಸ್ 30 ರೂಪಾಯಿ ರೀ. ಬರ್ರಿ, ಹಿಂಗೆ ಹೋಗೋಣಂತ. ಮಗುವಿನಂತ ನಗು ಇರ್ಬೇಕಂತ ನೋಡ್ರಿ. ಖುಷಿ ಖುಷಿ ಹಂಗಿರ್ಬೇಕು ಜೀವನದಾಗ. ಒಂದು ಆರ್ಟಿಫಿಷಿಯಲ್ ಮೊಸಳಿ ಐತ್ರಿ. ಮೊಸಳಿ, ಏಡಿ.
ಈ ನದಿ ಕಾಳಿ ನದಿನ ರೀ ಇದು. ಮುಂದೆ ತೋರಿಸ್ತೇನೆ ರೀ. ಒಂದು ಸ್ವಲ್ಪ ಪಾರ್ಕ್ ಟೈಪ್ ಎಲ್ಲ ಮಾಡ್ಯಾರ.
ಈಗ ಮತ್ತೆ ಫೋಟೋ ಸೆಕ್ಷನ್ ಶುರು ಮಾಡ್ತೀವಿ. ಅಲ್ಲಿ ಒಂದು ಸ್ವಲ್ಪ ನಿಮ್ಗೆ ತೋರಿಸ್ಕೊಂಬರ್ತೇನೆ ಬರ್ರಿ. ನೀವು ಇದು ಅವಾಜ ಕೇಳಿಸ್ಕೊಬೋದ್ರಿ, ಇದು ಎಷ್ಟು ಫೋರ್ಸ್ ಐತಿ ನದಿ ಅಂತೇಳಿ ಕೇಳ್ತೈತೆ ನೋಡ್ರಿ ನಿಮ್ಗೆ.
ಎಲ್ಲರೂ ನನ್ನ channel please subscribe, share, comment ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ.
ನೋಡಿದ್ರಿ, ಭಾಳ ಫೋರ್ಸ್ ಐತಿ.
ಇದು ವಿಡಿಯೋ ಸೆಂಡ್ ಮಾಡಿ ಅವ್ರಿಗೂ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ.
ಹೊಳಿನೈತಿ ನೀರು.
ಇದ ಕರೆ ಹೊಳಿನ, ದಾಂಡೇಲಿ ಹೊಳಿನ.
ಇದೊಂಥರ ಬ್ರಿಡ್ಜ್ ಟೈಪ್ ರೀ. ಹಂಗೆ ಬಂದಿದ್ವಿ, ಚಲೋ ಐತಿ. ಅಲ್ಲಿ ನಮ್ಮ ಡ್ಯಾಡಿ. ಇಲ್ಲೇ ಡೀಪ್ ವಾಟರ್ ಐತಂತ, ಸ್ವಿಮ್ಮಿಂಗ್ ಮಾಡಬ್ಯಾಡ್ರಿ ಅಂದಾರ. ಆಮ್ಯಾಕ ಇದು ಫೋರ್ಸ್ನು ಭಾಳ ಐತಿ, ಇಳ್ಯಾಕಾಗಲ್ಲ ನೀರಿಗೆ. ಪಪ್ಪ.
ಹಾ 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 ಹಾ.
ಹಾರ್ಸ್ ರೈಡು ಮಾಡ್ಬೋದು ರೀ ಇಲ್ಲೇ.
ಹಾಂ.
ಈಗ ಇಲ್ಲೇ ಏನಂದ?
ಮಾಳಿಂಗ ಫಾಲ್ಸ್.
ಹಾಂ, ಮಾಳಿಂಗ ಫಾಲ್ಸ್ ನೋಡ್ಕೊಂಡು ಈಗ ಎಕ್ಸಿಟ್ ಆತಿ ನೋಡ್ರಿ. ಪಾರ್ಕ್ ಇಲ್ಲೆಲ್ಲ ಬೇಕಂದ್ರೆ ನೀವು ರಿವರ್ ರಾಫ್ಟಿಂಗ್ ಮಾಡ್ಬೋದು, ನೋಡ್ಬೋದು. ತಡಿ, ತೋರಿಸ್ತೇನೆ ನಿಮ್ಗೆ. ನಾ ಹೇಳಿದ್ದು ನಿಮ್ಗೆ ರಿವರ್ ರಾಫ್ಟಿಂಗ್ ಮಾಡ್ಬೋದು, ಬಟ್ ನಾವು ಮಾಡಲಿಲ್ಲ. ಇಲ್ಲೆಲ್ಲ ಫೆಸಿಲಿಟೀಸ್ ಐತಿ. ಅಲ್ಲಿ ಹೊಂಟಾರ, ನಾವು ನೋಡ್ಬೋದು ಒಬ್ಬೊಬ್ರು. ಅಲ್ಲೂ ಒಂದು ಸ್ವಲ್ಪ ಮಂದಿ ಬರತ್ತಾರ ನೋಡ್ರಿ ಇಲ್ಲಿ. ಝೂಮ್ ಮಾಡೇನಿ. ಹಾಂ, ಅಲ್ಲಿ ಹೊಂಟಾರ ನೋಡ್ರಿ. ಆಮ್ಯಾಗ ಅಲ್ಲೂ ಒಂದು ಸ್ವಲ್ಪ ಮಂದಿ ಬರತ್ತಾರ. ಈಗ ನಮ್ಮ ಕಾರ್ ಬಂತ, ಈಗ ಮತ್ತೆ ಹತ್ತಿ ಉಳ್ವಿಗೆ ಹೋಗೋದ್ರಿ ಈಗ.
ಬಂದ್ ಕುಂತಿದ್ವಲ್ಲ ಈಗ, ಇಲ್ಲೇ ಎಲ್ಲ ಕುಂತಿದ್ವಿ ಬಂದು. ಈಗೆಲ್ಲ.
ನೀರು ಮತ್ತು.
ನೆಕ್ಸ್ಟ್ ನಾವು ಹೊಂಟಿದ್ದು ಹಿಂಗೆ ಉಳ್ವಿಗೆ ರೀ. ಏನಂತಂದ್ರೆ ಒಳಗಿನ ದಾರಿಯಿಂದ ಹೋಗ್ಬೇಕಂತ ಮಾಡಿದ್ವಿ. ಅಲ್ಲೇ ಹಿಂಗೆ ಜರಿ ಟೈಪ್ ಹರಿತೈತಿ, ಎಲ್ಲ ಒಂದು ಸ್ವಲ್ಪ ಆಟ ಆಡ್ಬೇಕಂತ ಹೇಳಿ, ಇಲ್ಲ ಆಮ್ಯಾಗ ವ್ಯೂ ಪಾಯಿಂಟ್ದು ನೋಡ್ಕೊಂಡು ಹೋಗ್ಬೇಕಂತೇಳಿ. ಬಟ್ ಅದು ಒಳಗಿನ ದಾರಿ ಬಂದಾಗಿತ್ತು ರೀ. ಅದ್ರ ಸಂಬಂಧ ನಾವು ಹೊರಗಿನ ದಾರಿಯಿಂದ ಹೋಗ್ಬೇಕಾಯ್ತು. ಅಂದ್ರೆ ಜೋಯ್ಡಾ ಮ್ಯಾಗ ಅದು ಹಿಂಗೆ ಹೋಗ್ಬೇಕಾತ, ಹಂಗೆ ಹೋದ್ವಿ. ಹಾಗಾಗಿ ಆ ವ್ಯೂ ಪಾಯಿಂಟ್ ಮತ್ತು ಆಮ್ಯಾಗ ಜರಿ ಅದು ನೋಡಿಲ್ಲ. ಅಲ್ಲಿ ಅದು ಆಟ ಆಡ್ಬೇಕಂತ ಪ್ಲ್ಯಾನ್ ಹಾಕೊಂಡಿದ್ವಿ, ಮತ್ತು ಆಗಲಿಲ್ಲ. ಈಗ ಈ ದಾರಿಯಿಂದ ಹೊಂಟೇವಿ ನೋಡ್ರಿ.
ಇದು ರೌಂಡ್ಸ್ ಭಾಳ ಅದಾವ ಗಾಡಿ.
ಹಾಕರ್ ಹಾಕರ್ ಹೊಡ್ಕೊ.
ತಿರುವು ಭಾಳ.
ಅಟ್ ಲಾಸ್ಟ್ ನಾವು ಉಳವಿ ಬಂದು ಮುಟ್ಟಿದ್ವಿ ರೀ. ಈಗ ಧೂಳ್ಗಾಲೆ ಹೋಗಿ ದರ್ಶನ ಮಾಡ್ಕೊಂತೇವೆ ಫಸ್ಟ್. ಇಲ್ಲೇ ಕರ್ಪೂರ ಅದು ತೊಗೋತೇವಿ. ನಿಮ್ಗೆ ಹಣ್ಣು ಕಾಯಿ ಹೂವು ಅದು ಬೇಕಂದ್ರೆ ಇಲ್ಲೇ ಸಿಗ್ತಾವೆ ನೋಡ್ರಿ. ಒಂದು ಸ್ವಲ್ಪ 10-15 ರೂಪಾಯಿ ಜಾಸ್ತಿ ಇರ್ತೈತಿ ಇಲ್ಲಿ ರೇಟ್. ಇದ ನೋಡ್ರಿ ಗುಡಿ.
ಗೊತ್ತೇನ?
ಇಲ್ಲ,
ಅರಳಿ ಗಿಡದಾಗ ಬಸವಣ್ಣ ಹುಟ್ಟಿದ್ನಲ್ಲ ಮಾಡ್ಕೊಟ್ಟಾರ.
ಇದು ಬೆಳ್ಳಿ ತೇರ್ ನೋಡ್ರಿ ಇದು. ಆಮ್ಯಾಗ ಇಲ್ಲ ಜಾತ್ರೆಗೊಮ್ಮೆ ಭತ್ತ ಹಾಕಿರ್ತಾರೆ, ಅವು ಹಳ್ಳಿ ಹೇಳ್ತಾವ. ಆಮ್ಯಾಗ ಬಸವಣ್ಣವ್ರದ್ದು ತೇರು ಎಳ್ದೈತಂತ ನೋಡ್ರಿ. ಇಲ್ಲೇ ಒಂದು ಉದ್ಭವದ ಬಸವಣ್ಣನ ಇದು ಐತಿ, ತೋರಿಸ್ತೇನೆ ನಿಮ್ಗೆ. ಇಲ್ಲೆಲ್ಲ ಅದ ಮಂಗ ಮಂಗ ಕುಂತಾವ ನೋಡ್ರಿ. ನಿಮ್ಗೆ ಬೇಕಂದ್ರೆ ರೂಮ್ಸು ಇದಾವೆ ಇಲ್ಲಿ. ಬರ್ರಿ ಒಳಗೆ ಹೋಗೋಣಂತ.
ಇಲ್ಲ, ಮೊದಲ್ ಒಳಗ ಹೋಗ್ತಿದ್ವಿ, ಈಗೇನಿಲ್ಲ.
ಈಗ ಧೂಳುಗಾಲೆ ಬಂದು ನಮಸ್ಕಾರ ಮಾಡ್ಕೊಂಡಿರಿ. ಈಗ ಸೀದಾ ಹೋಗಿ ಊಟ ಮಾಡ್ತೇವೆ. ಈಗ ಪ್ರಸಾದ ನಿಲಯದಾಗ ಪ್ರಸಾದ ತೊಗೊಂಡು ಆಮೇಲೆ ಒಂದು ಸ್ವಲ್ಪ 3:30 4 ಗಂಟೆಗೆ ಮಕ ಅದು ತಕ್ಕೊಂಡು ಆಮ್ಯಾಗ ಹಣ್ಣು ಕಾಯಿ ಮಾಡಿಸ್ತೇವೆ ರೀ. ಅನ್ನ ಪ್ರಸಾದ ನಿಲಯ ರೀ ಇದು ಉಳವಿದ. ಇಲ್ಲೆಲ್ಲ ಹಿಂಗೆ ಪ್ಲೇಟ್ ಇಡಾಕ ಹಿಂಗೆ ಮಾಡ್ಯಾರ ನೋಡ್ರಿ. ಈಗ ಇಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡಿವ್ರಿ. ಅಲ್ಲೇ ಪೂಜೆ ನಡ್ದೈತಿ, ಮಾಡಿಸ್ಕೊಂಡು ಇಲ್ಲಿ ಸುಮ್ಮನೆ ಕೂತೇವಿ.
ಹಾಂ, ಇಲ್ಲ ಮಗ.
ಇಲ್ಲಿ ನೋಡ್ರಿ, ಇಲ್ಲೇ ಕ್ಯಾಂಪ್ ಮಂಗ್ಯಾ ಕುಂತೈತಿ. ಇದ್ರ ಹಿಸ್ಟ್ರಿ ಏನಂತಂದ್ರಿ?
ಕಲ್ಯಾಣ
ಹಾಂ,
ಬಸವ ಕಲ್ಯಾಣದೊಳಗೆ ಕ್ರಾಂತಿ ಆದಾಗ, ಕಲ್ಯಾಣ ಮಂಟಪದಾಗ ಕ್ರಾಂತಿ ಆದಮೇಲೆ ಬಸವಣ್ಣವ್ರು ಹೋಗಿ ಕೂಡಲ ಸಂಗಮದಾಗ ಐಕ್ಯ ಆಗ್ತಾರೋ. ಬಿಜ್ಜಳ ರಾಜನ ಕೊಲೆ ಆಗ್ತೈತಿ. ಕೊಲೆ ಆದಮೇಲೆ ಎಲ್ಲ ಶರಣರು ತಮ್ಮ ಸಾಹಿತ್ಯ ಹೊತ್ಕೊಂಡು ಉಳವಿ ಕಡೆ ಪ್ರಯಾಣ ಮಾಡ್ತಾರೆ.
ಇವರು ಚನ್ನ ಬಸವಣ್ಣವ್ರು, ಬಸವಣ್ಣವ್ರ ಅಕ್ಕನ ಮಗ ಅಳಿಯ.
ಶರಣರು ಹಳೆ
ಇವ ಬಸವಣ್ಣವ್ರಿಗೆ ಅಳಿಯ ಹಾಕಂದ್ರೆ ಇವ್ರು ಚನ್ನ ಬಸವಣ್ಣವ್ರಿ. ಇದ ನೋಡ್ರಿ ಇಲ್ಲಿ ಹಿಸ್ಟ್ರಿ. ಹಿಂಗ ಹೊರಗೆ ಬಂದ್ರ ಇಲ್ಲೆಲ್ಲ ನಿಮ್ಗೆ ಶಾಪಿಂಗ್ ಮಾಡಕ್ಕೆ ಸಿಗ್ತೈತ್ರಿ.
ಎತ್ತು ಕಾಯೋ ಬಸವಣ್ಣ ಅಂತ ಹೇಳ್ತಾನವ.
ಮತ್ತು ಆಮ್ಯಾಗ ಎತ್ ಕಾಯೋ ಬಸವಣ್ಣ ಮತ್ತು ಆಮ್ಯಾಗ ಈರಣ್ಣನ ಗುಡಿ ಐತ್ರಿ ಇಲ್ಲಿ, ಹೋಗಿ ಬರೋಣಂತೀಗ.
ಎತ್ತು ಕಾಯೋ ಬಸವಣ್ಣ, ಎತ್ತಿ ಕಾಯೋ ಬಸವಣ್ಣ ಅಂತ ಅವ್ನು ಸ್ವಾಮಿ ಹೇಳ್ದ. ಆದ್ರೆ ಆ್ಯಕ್ಚುಲಿ ಎತ್ತು ಕಾಯೋ ಬಸವಣ್ಣ. ಜಾತ್ರೆಗೆ ಏನು ಚಕಡಿ ಎತ್ತು ಬರ್ತಾವಲ್ಲ ಅಂತ ಎತ್ತು ಕಾಯಿ.
ಅವ್ರನ್ನ ಕಾಯ್ತಾನ.
ಕಾಯೋ ಬಸವಣ್ಣ,
ಹಾಂ, ನಾಯಿ ಕೂತಾವ ಬಿಡ, ಗುಡಿ ಇರ್ತಾವ ಮತ್ತೆ. ಏಯ್ ನಾಯಿ ಅದಾವ.
ಏ ಬಸವಣ್ಣ ನಮಸ್ಕಾರ ಮಾಡಲ್ಲ ನಂಗೆ.
ಎತ್ತಿ ಕಾಯೋ ಬಸವಣ್ಣ ಅಂದ್ರೆ ಇಲ್ಲ ಇದ ಬಸವಣ್ಣ ನೋಡ್ರಿ. ಇದ ನೋಡ್ರಿ, ಇದು ಬಲ್ಮೂರಿ ಎಡ್ಮೂರಿ ಬೇರಿದೆ.
ಸತ್ಯ
ಎದಕ್ಕೆ ಬರ್.
ಇಷ್ಟು ನಾವು ಬಂದಿದ್ದೆ ಇದ ನೋಡ್ರಿ ಈರಣ್ಣನ ಗುಡಿ, ಇಲ್ಲಿ ಬಂದೇವಿ.
ಹೋಗ್ತಾರೆ ನಮಸ್ಕಾರ ಮಾಡಕ. ನಮಸ್ಕಾರ ಮಾಡ್ಬರ್ರಿ ನೀವು.
ಹುಟ್ಟಿದ ನಕ್ಷತ್ರದ ಮೇಲೆ ನಿಂತೈತ್ ಬಾ, ನೀ ಹೇಳ್ದಂಗೆ ಬರೋದಿಲ್ಲ.
ಇದೆಲ್ಲ ಸೈಡ್ ವ್ಯೂ ನೋಡ್ರಿ.
ಅಲ್ಲಿ ಹೋಗಿ ಉಪ್ಪಿನಕಾಯಿ ಕೊಟ್ಟು ಪ್ರಸಾದ.
ಅಲ್ಲೇ ಈ ಊರು, ಈ ಉಳವಿ ಊರು, ಯಾರ ಉಳವಿ ಊರು ಅಲ್ಲಿ.
ಮಳಿ ಭಾಳ ಇಲ್ಲಿ ಸ್ವರೂಪ.
ಇಲ್ಲಿ ನಾವು ಬಳಿ ಶಾಪಿಂಗ್ ಮಾಡಾಕತ್ತೀವಿ ರೀ. ಇಲ್ಲಿ ಬಳಿದೇನು ನಮ್ಮ ಇಲ್ಲಿ
ಈಶ್ವರ ಬಸವಣ್ಣ ಇರ್ತಾನ ಬಳಿ ಮೇಲೆ.
ಹಾಂ, ಇವನ್ ತೊಗೊಳ್ದೇನೀಗ.
ಹೆಂಗ್ ಡಜನ್?
ಈಗ ನಾವು ಬಂದಿರೋದ್ರಿ ಅಕ್ಕ ಮಹಾದೇವಿ ದೇವಸ್ಥಾನಕ್ಕೆ. ಇಲ್ಲೇ ಕರೆಕ್ಟ್ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ಎದುರುಗಡೆನೇ ಐತಿ. ನೋಡ್ರಿ ಗುಡಿ.
ಈಗ ನಾವು ಬಂದಿರೋದ್ರಿ ಮಾರುತಿ ಮಂದಿರ. ಇಲ್ಲೇ ಐತ್ರಿ ಉಳವಿ ಕಡೆನ. ಅಂದ್ರೆ ಇಲ್ಲೇ ದೇವಸ್ಥಾನ ಐತಿ, ಇಲ್ಲೇ ಐತಿ ಮಾರುತಿ ಮಂದಿರ. ಹಿಂಗೆ ಫುಲ್ ಹಿಂಗೆ ಮೇಲೆ ಹತ್ಕೊಂತ ಹೋಗ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಗುಡಿ ಬಾಜುಕ್ನ ಜರಿ ಎಷ್ಟು ಚಂದ ಹಾರತೈತಿ. ಈ ವರ್ಷ ಭಾಳ ಮಳೆ ಆಗೈತಿ ನೋಡ್ರಿ. ಈಗ ಸ್ಟಾರ್ಟ್ ಆತು ಈಗ ಆಲ್ರೆಡಿ ಥಂಡಿ ಬಿಡಾಕ. ಇದು ನೋಡ್ರಿ ಮಾರುತಿ ಮಂದಿರ. ಇಲ್ಲಿ ಮ್ಯಾಗಿಂತ್ರ ಒಂದು ವ್ಯೂ ತೋರಿಸ್ತೇನೆ ನಿಮ್ಗೆ ಗುಡಿದ. ಮಳೆ ಆಗಿ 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 ಇಲ್ಲಿ ಮೂರ್ತಿ ಇದು ಮಾಡ್ಕೊಂಡು ಸಾರ್ರಿ. ಬಟ್ ಎಲ್ಲ ಇಲ್ಲಿ ಮಳೆ ಜಾಸ್ತಿ ರೀ ಉಳವಿಗೆ. ನೀವು ಎಲ್ಲರೂ ಬರ್ರಿ, ವಿಸಿಟ್ ಮಾಡಿರಿ. ಆಮ್ಯಾಗ ಇಲ್ಲಿ ಬಸ್ಸು ಅದಾವ. ಎವ್ರಿ ಡೇ ಮುಂಜಾನೆ ಹುಬ್ಳಿಯಿಂದ 8 ಗಂಟೆಗೆ ಇರ್ತೈತೆ ರೀ ಇಲ್ಲಿ ಬಸ್. ನಾವು ನಮ್ದು ಓನ್ ವೆಹಿಕಲ್ ಇತ್ತು, ತೊಗೊಂಬಂದೇವಿ. ರೂಮ್ಸ್ ಇದಾವೆ ಉಳ್ಕೊಳಕ, ಉಳ್ಕೊಂಡು ಹೋಗ್ಬೋದು ರೀ ನೀವು. ಇಲ್ಲ ಅವತ್ತು ಹೋಗ್ತೇವೆ ಅಂತಂದ್ರೆ ಮುಂಜಾನೆ 8 ಗಂಟೆಗೆ ಬಸ್ ಹತ್ರಿ, ಮತ್ತೆ 2 ಗಂಟೆಗೆ ಇಲ್ಲಿಂತ್ರ ಹುಬ್ಳಿ, ಉಳವಿ ಟು ಹುಬ್ಳಿ ಬಸ್ ಇರ್ತೈತಿ. ಇಲ್ಲಿಂತ್ರ ಹತ್ತಿ ಹೋಗ್ಬೋದು ನೋಡ್ರಿ ನಿಮ್ಮ ಮನೆಗೆ. ಇಷ್ಟ ಆಯ್ತು ನೋಡ್ರಿ ನಮ್ದು ಉಳವಿ ಟ್ರಿಪ್ ಇವತ್ತು.
ಮಡಿಕೇಶ್ವರ ಮಡಿಕೇಶ್ವರ ಉಳವಿ ಚನ್ನಬಸವೇಶ್ವರ ಹರ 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 ಮಹಾದೇವ್.
ಕೇಶ್ವರ ಉಳವಿ ಚನ್ನಬಸವೇಶ್ವರ
ಪರವು
ಅತ್ತ ಆಲದ ಮರ, ಇತ್ತ ಬೇವಿನ ಮರ, ಉತ್ತತ್ತಿ ವನದೊಳಗಿರುವಂತ ನಮ್ಮ ಉಳವಿ ಚನ್ನಬಸವೇಶ್ವರನಿಗೆ ಬಹುಪರಾಕ್ ಬಹುಪರಾಕ್.
ಬೀಳ್ತಿತ್ತ ಹೆಂಗೆ ನೀರು ನಿಂತ ಜಾಗದ.
ಹ್ಮ್.
ವೇವ್ ನೋಡ್ರಿ ಚಲೋ ಐತಿ.
ವರ್ಷ ಒಂದೊಂದು ಇಟ್ಟತ್ತೆ ಅದು ಐತಲ್ಲ, ಈಗ ವಂಡಿ ಐತಲ್ಲ ಅದು.
ಫಸ್ಟ್ ನಾವು ಸಣ್ಣವರಿದ್ದಾಗ ಬರೋ ಮುಂದೆ ಇಲ್ಲಿ ಇಷ್ಟೆಲ್ಲ ಹಿಂಗೆಲ್ಲ ಹೊಲನ ಇದ್ದಿದ್ದಿಲ್ಲ ರೀ. ಇಲ್ಲೆಲ್ಲ ಫುಲ್ ಗಿಡ ಇದ್ದು, ಫುಲ್ ಫಾರೆಸ್ಟ್ ಅಂದ್ರೆ ಫಾರೆಸ್ಟ್ ಹಸಿರು.
ನೆಕ್ಸ್ಟ್ ಇಲ್ಲೇ ಹಿಂಗೆ ದಾರಿಯೊಳಗೆ ಚಹಾ ಕುಡ್ದು ಹಂಗೆ ಸೀದಾ ನಮ್ಮ ಊರಿಗೆ ಹೋದ್ವಿ ನೋಡ್ರಿ. ಬಾಯ್ ಬಾಯ್, ಮತ್ತೆ ಸಿಗೋಣಂತ್ರಿ.